ಅತಿಕ್ರಮಣದಾರರ ಅರ್ಜಿ ಪುನರ್ ಪರಿಶೀಲನೆ ವಿರೋಧಿಸಿ 5,000ಕ್ಕೂ ಹೆಚ್ಚಿನ ಅರಣ್ಯವಾಸಿಗಳಿಂದ ಸಹಾಯಕ ಆಯುಕ್ತರಿಗೆ ಆಕ್ಷೇಪಣಾ ಪತ್ರ ಸಲ್ಲಿಕೆ. 5,000ಕ್ಕೂ ಮಿಕ್ಕಿ ಅರಣ್ಯವಾಸಿಗಳಿಂದ ಆಕ್ಷೇಪ ಪತ್ರ ಕಾನೂನು ಬಾಹಿರ ಅರ್ಜಿ ಪುನರ್ ಪರಿಶೀಲನೆ ಪ್ರಕ್ರಿಯೆಗೆ ಅರಣ್ಯ ಅತಿಕ್ರಮಣದಾರರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೆ ವ್ಯತಿರಿಕ್ತವಾಗಿ ಅರಣ್ಯವಾಸಿಗಳ ಅರ್ಜಿ ಕಾನೂನು ಬಾಹಿರವಾಗಿ ಪುನರ್ ಪರಿಶೀಲನೆ ಪ್ರಕ್ರಿಯೆಗೆ ಉಪವಿಭಾಗ ವ್ಯಾಪ್ತಿಯ ಸುಮಾರು 5,000ಕ್ಕೂ ಮಿಕ್ಕಿ ಅರಣ್ಯವಾಸಿಗಳು ಆಕ್ಷೇಪ ಪತ್ರ ಸಲ್ಲಿಸಿದರು. SIRSI ಉಪವಿಭಾಗ ಅಧಿಕಾರಿ ಮತ್ತು ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರಾದ ಕಾವ್ಯರಾಣಿಯವರ ಕಚೇರಿಗೆ ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ಷೇಪ ಪತ್ರ ಸಲ್ಲಿಸಲಾಯಿತು. ತಹಶೀಲ್ದಾರ್ ಶ್ರೀಧರ್ ಮುದಲ್ಮನಿ ಮನವಿ ಸ್ವೀಕರಿಸಿದರು.
ಆ ಉತ್ತರ 25 ದಿವಸಗಳಾದರೂ ಬರಲಿಲ್ಲ. ಹಾಗಾಗಿ ಮೊನ್ನೆ ಮತ್ತೆ ರಿಮೈಂಡರ್ ಪತ್ರವನ್ನು ಬರೆದಿದ್ವಿ, ಅದಕ್ಕೂ ಉತ್ತರ ಬಂದಿಲ್ಲ. ಇವತ್ತು ನಾವು ಇಲ್ಲಿ ಬರ್ತೇವೆ ಅಂತ ಹೇಳಿದ್ರು ಸಹಿತ
ಅಲ್ಲಿಂದ ಇಲ್ಲಿ ಬಂದಿದ್ದಾರೆ, ಇವರೇ ಇಲ್ಲ ಅಂತ.
ಅವರು ಬಂದಿಲ್ಲ. ಇದು ಬಹಳ ಬೇಸರ ಖೇದಕರವಾದ ವಿಷಯ. ಹಾಗಾಗಿ ನಮಗೆ ನಮ್ಮ ಪತ್ರಕ್ಕೆ ಏನಾಯ್ತು ಹೇಳುದು ಮೊದಲ ಉತ್ತರ ಬೇಕು, ಹೌದಲ್ವಾ? ಏನಾಗಿದೆ ಅಂದ್ರೆ, ಉಪವಿಭಾಗ ಅರಣ್ಯ ಸಮಿತಿಯಿಂದ ಎಲ್ಲರಿಗೂ ನೋಟಿಸ್ ಹೋಗ್ತಾ ಇದೆ ಅಲ್ವಾ?
ನೋಟಿಸ್ನಲ್ಲಿ 1930 ಇಸ್ವಿಗಿಂತ ಹಿಂದಿನ ದಾಖಲೆಗಳು ಬೇಕು, ವೈಯಕ್ತಿಕ ನಿರ್ದಿಷ್ಟವಾದ ದಾಖಲೆಗಳು ಬೇಕು ಅಂತ ನೋಟಿಸ್ ಅನ್ನು ಹೊರಡ್ತಾ ಇದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಉಪವಿಭಾಗದ ಮೂಲಕ ಕೇಳುವುದೇನೆಂದ್ರೆ, 3 ತಲೆಮಾರಿನ 1930ರ ಪೂರ್ವದ ದಾಖಲೆಗಳು ಬೇಕು ಅಂತ ಯಾವ ಕಾನೂನಲ್ಲಿದೆ ಅಂತ ಹೇಳಿ ನೀವು. ಕಾಯ್ದೆ ತಿದ್ದುಪಡಿಯಾಗಿದೆ, ಕಾಯ್ದೆ ತಿದ್ದುಪಡಿಯಾಗಿದೆ, ಕಾಯ್ದೆ ತಿದ್ದುಪಡಿಯಾಗಿದೆ. ಸೆಪ್ಟೆಂಬರ್ 12, 2012ಕ್ಕೆ ಕೇಂದ್ರ ಸರ್ಕಾರ ಕಾಯ್ದೆಗೆ ತಿದ್ದುಪಡಿ ಮಾಡಿ ಉಪವಿಭಾಗ ಅರಣ್ಯ ಸಮಿತಿ ಇರ್ಬೋದು, ಜಿಲ್ಲಾ ಅರಣ್ಯ ಸಮಿತಿ ಇರ್ಬೋದು, ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲಂತಾಗಿದೆ. ಈ ಆಡಳಿತ ವ್ಯವಸ್ಥೆಗೆ 12 ವರ್ಷ ಆಗಿ ತಿದ್ದುಪಡಿ ಆದ್ರೂ ಗೊತ್ತಿಲ್ಲ. ಇದು ಬಹಳ ಬೇಸರದ ವಿಷಯ. ಕೇಂದ್ರ ಬುಡಕಟ್ಟು ಮಂತ್ರಾಲಯ 12 ಸೆಪ್ಟೆಂಬರ್ 2014ಕ್ಕೆ ಆದೇಶವನ್ನು ಮಾಡಿ ಸುತ್ತೋಲೆಯನ್ನು ಹೊರಡಿಸಿ ಪಾರಂಪರಿಕ ಅರಣ್ಯವಾಸಿಗಳಿಗೆ 3 ತಲೆಮಾರಿನ ದಾಖಲೆಗಳು ಬೇಕು ಅಂತ ಅರ್ಜಿ ತಿರಸ್ಕಾರ ಆಗ್ತಿರುವುದು.
ಗುಳ್ಳಾಪುರದಲ್ಲಿ ಲಾರಿ ಉರುಳಿ ಮೃತಪಟ್ಟ ಕುಟುಂಬಕ್ಕೆ ಹಾಗೂ ಗಾಯಾಳುಗಳಿಗೆ ವಿದೇಶದಿಂದಲೇ ಸಾಂತ್ವನ ಹೇಳಿದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಜನವರಿ 26ಕ್ಕೆ ನೊಂದವರ ಮನೆಗೆ ಭೇಟಿ ನೀಡುವ ಭರವಸೆ. YALLAPURA ತಾಲೂಕಿನ ಗುಳ್ಳಾಪುರದಲ್ಲಿ ನಡೆದ ಅಪಘಾತದಲ್ಲಿ 10 ಜನ ಪ್ರಾಣ ಕಳೆದುಕೊಂಡು ಹಲವಾರು ಜನರು ಗಾಯಗೊಂಡಿರುವುದು ನೋವಿನ ಸಂಗತಿಯಾಗಿದೆ. ಪ್ರಾಣ ಕಳೆದುಕೊಂಡವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತೇನೆ ಮತ್ತು ಗಾಯಗೊಂಡವರ ಕುಟುಂಬಕ್ಕೆ ಸಾಂತ್ವನ ತಿಳಿಸುವುದಾಗಿ ಶಾಸಕ BHIMANNA NAIK ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನಾನು ವಿದೇಶದಲ್ಲಿ ಇರುವುದರಿಂದ ಸ್ಥಳಕ್ಕೆ ಭೇಟಿ ನೀಡಲು ಸಾಧ್ಯವಾಗಲಿಲ್ಲ. ಜನವರಿ 26ಕ್ಕೆ ವಿದೇಶದಿಂದ ಮರಳಿ ನಂತರ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಕೆಲಸ ಮಾಡುತ್ತೇನೆ ಮತ್ತು ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ನೊಂದ ಕುಟುಂಬಗಳು ಧೃತಿಗೆಡಬಾರದು. ಇಡೀ ಸರ್ಕಾರ ಆ ಕುಟುಂಬಗಳ ಜೊತೆಗಿದೆ. ವಿದೇಶದಿಂದ ಬಂದ ನಂತರ ಖುದ್ದಾಗಿ ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳುವುದರ ಜೊತೆಗೆ ಕೈಲಾದಷ್ಟು ಸಹಾಯ ಮಾಡುತ್ತೇನೆ. ಮತ್ತು ಇತ್ತೀಚೆಗೆ ಚಾಮರಾಜಪೇಟೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯ HONAVARA ದಲ್ಲಿ ಗೋಹತ್ಯೆ ಮಾಡಿ ವಿಕೃತ ಮೆರೆದಿರುವ ಘಟನೆ ಖಂಡನೀಯ. ಪೊಲೀಸ್ ಇಲಾಖೆ ಅಪರಾಧಿಗಳನ್ನು ಕೂಡಲೇ ಪತ್ತೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸುತ್ತೇನೆ ಹಾಗೂ ಸಮಾಜದಲ್ಲಿ ಪುನಃ ಇಂತಹ ಘಟನೆಗಳು ಜರುಗದಂತೆ ಇಲಾಖೆ ಕಟ್ಟೆಚ್ಚರ ವಹಿಸತಕ್ಕದ್ದು ಮತ್ತು ವಾರಸುದಾರರಿಲ್ಲದ ಬಿಡಾಡಿ ದನಗಳನ್ನು ರಕ್ಷಣೆ ಮಾಡಿ ನನ್ನ ವಿಧಾನಸಭಾ ವ್ಯಾಪ್ತಿಯ NAGARA SABHE, ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ನ್ಯಾಯಾಲಯದ ಆದೇಶ ಪಡೆದು ಸುಮಾರು 12.5 ಲಕ್ಷ ರೂಪಾಯಿ ಬೆಲೆಯ ಸುಮಾರು 27 ಕೆಜಿ ಮಾದಕ ವಸ್ತುಗಳನ್ನು ನಾಶಪಡಿಸಿದ ಪೊಲೀಸರು.
ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ವಶಪಡಿಸಿಕೊಂಡಿರುವ ಒಟ್ಟು 37 ಪ್ರಕರಣಗಳಲ್ಲಿಯ 27 ಕೆಜಿ 396 ಗ್ರಾಂ 322 ಮಿಲಿಗ್ರಾಂ ತೂಕದ 12,58,200 ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನು ನ್ಯಾಯಾಲಯದ ಅನುಮತಿ ಪಡೆದು ಹಾಗೂ ಡಿಜಿ ಮತ್ತು ಐಜಿಪಿ ಪೊಲೀಸ್ ಪ್ರಧಾನ ಕಚೇರಿ ಬೆಂಗಳೂರು ಅವರ ಆದೇಶದ ಮೇರೆಗೆ ANKOLA ತಾಲೂಕಿನ ಬೋಗ್ರಿಬೈಲ್ ಕೆನರಾ ಐಎಂಎ ಕಾನ್ ಟ್ರೀಟ್ಮೆಂಟ್ ಫೆಸಿಲಿಟಿ ಅವರ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ವಿಲೇವಾರಿ ಸಮಿತಿ ಸದಸ್ಯರ ಸಮಕ್ಷ ನಾಶಪಡಿಸಲಾಯಿತು. ನೋಡುಗರ ಹೃದಯ ಗೆದ್ದ ಆರೋಹಿ ತ್ರೈಮಾಸಿಕ ಸಮಾರೋಪದ ಗಾಯನ ಕಾರ್ಯಕ್ರಮ. SIRSI ಯ ನೆಮ್ಮದಿ ರಂಗಮಂದಿರದಲ್ಲಿ ನಡೆದ ಆರೋಹಿಯ ತ್ರೈಮಾಸಿಕ ಸಮಾರೋಹದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಗುರುಮಾತೆಯರಾದ ದೀಪಕ್ ಶಶಾಂಕ್ ಇವರ ನೇತೃತ್ವದಲ್ಲಿ ವಿದ್ಯಾಲಯದ ವಿದ್ಯಾರ್ಥಿಗಳು ತಮ್ಮ ಗಾಯನವನ್ನು ಪ್ರಸ್ತುತಪಡಿಸಿದರು. ಶಿವರಾಮ್ ಹೆಗಡೆ ತಬ್ಲಾದಲ್ಲಿ, ಶಂಭು ಹೆಗಡೆ ಸೋಮನಳ್ಳಿ ತಾಳದಲ್ಲಿ ಸಹಕರಿಸಿದರು. ಇದೇ ವಿದ್ಯಾಲಯದ ವಿದ್ಯಾರ್ಥಿ ಕುಮಾರಿ ಸಹನಾ ಬಾಲಚಂದ್ರ ಭಟ್ಟಿಯವಳನ್ನು ಹಿಂದೂಸ್ತಾನಿ ಗಾಯನ ಜೂನಿಯರ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗಾಗಿ ಸನ್ಮಾನಿಸಲಾಯಿತು. ಇಂಜಿನಿಯರ್ ಡಾಕ್ಟರ್ ಮನು ಹೆಗಡೆಯವರನ್ನು ಆರೋಹಿ ಸಾಧಕ ಪ್ರಶಸ್ತಿಯ ಮೂಲಕ ಗೌರವಿಸಲಾಯಿತು. ಆರೋಹಿ ಸಂಸ್ಥೆಯ ಅಧ್ಯಕ್ಷರಾದ ಶಶಾಂಕ್ ಹೆಗಡೆ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊನೆಯಲ್ಲಿ ಸಂಗೀತ ಗೋಷ್ಠಿಯಾಗಿ ಸ್ವರಾತ್ಮ ಗುರುಕುಲದ ಪ್ರಾಚಾರ್ಯರಾದ ಡಾಕ್ಟರ್ ಹರೀಶ್ ಹೆಗಡೆ ಅವರ ನೇತೃತ್ವದಲ್ಲಿ ಅಪರೂಪದ ವಿನೂತನ ರಾಗಾಂತರಂಗ ಗಾಯನ ಕಾರ್ಯಕ್ರಮ ನಡೆಯಿತು. ರಾಗ್ ಯಮುನ್ ಮಾಲ್ಕಂಸ ಮತ್ತು ಭೈರವಿಯಲ್ಲಿ ಚೋಟಾ ಕ್ಯಾಲ್, ಬಡಾ ಕ್ಯಾಲ್, ಭಜನ್, ಅಭಂಗ್, ವಚನ, ತರಾನ, ಭಾವಗೀತೆ, ಚಲನಚಿತ್ರ ಗೀತೆಗಳ ಗಾಯನ ಪ್ರಸ್ತುತಪಡಿಸಲಾಯಿತು. ಡಾಕ್ಟರ್ ಹರೀಶ್ ಹೆಗಡೆ, ಕವಿತಾ ಹೆಗಡೆ, ದೀಪಾ ಶಶಾಂಕ್, ದೀಪ್ತಿ ಭಟ್, ಶ್ರೀಹರಿ ಕುಲಕರ್ಣಿ, ವಿಶಾಲ್ ಕಟ್ಟಿ ಗಾಯನ ಸುಧೆಯನ್ನು ಹರಿಸಿದರು. ಶ್ರೀ ಸತೀಶ್ ಹೆಗ್ಗಾರ್ ಸಂವಾದಿಯಲ್ಲಿ ಅದ್ಭುತವಾದ ಪ್ರದರ್ಶನ ನೀಡಿದರು.
ತುಂಬಾ ಸಮಯ ಆಯ್ತು, ಬೇಗ ಮುಗಿಸಿ.
ಆ ಆ ಲೋಕಮಾತೆಯು ನೀನು, ನಿನ್ನ ಭಕ್ತಳಲ್ಲವೇ ನಾನು. ಆ ಕಡು ಕರುವನ್ನು ಸ್ವೀಕರಿಸುವ ಪರಿ, ಆ ಕಾಡು ಕರುವನ್ನು ಸ್ವೀಕರಿಸುವ ಪರಿ ನೀ ನಡೆ.
ಅರೆಬೈಲ್ಘಟ್ಟದಲ್ಲಿ ಡಿಕ್ಕಿಗೊಳಗಾಗಿ ಅಪ್ಪಚ್ಚಿಯಾದ ಫಾರ್ಚುನರ್ ಕಾರ್, ಐವರಿಗೆ ಗಾಯ. YALLAPURA ತಾಲೂಕಿನ ಗುಳ್ಳಾಪುರದಲ್ಲಿ ನಡೆದ ರಣಭೀಕರ ಘಟನೆ ಮರೆಯುವ ಮುನ್ನವೇ ಈ ಘಟನೆ ನಡೆದ ಮಾರನೇ ದಿನವೇ ಅರೆಬೈಲ್ಘಟ್ಟದಲ್ಲಿ ಮತ್ತೊಂದು ಅಪಘಾತ ಸಂಭವಿಸಿ ಫಾರ್ಚುನರ್ ಕಾರ್ನಲ್ಲಿದ್ದ ಐವರು ಗಂಭೀರವಾಗಿ ಗಾಯಗೊಂಡ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ಡಾಂಬರ್ ತುಂಬಿ ಸಾಗುತ್ತಿದ್ದ ಲಾರಿ ಹಿಂದಿನಿಂದ ಫಾರ್ಚುನರ್ ಕಾರಿಗೆ ಗುದ್ದಿದೆ. ನಂತರ ಕಾರು ಮುಂದಿದ್ದ ಬೃಹತ್ ಗಾತ್ರದ ಲಾರಿಗೆ ಗುದ್ದಿ ನುಜ್ಜುಗುಜ್ಜಾಗಿದೆ. ಈ ಘಟನೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಭತ್ತದ ಕಣ ಮಾಡುವ ಸಮಸ್ಯೆಗೆ ಆಸರೆಯಾದ ಉದ್ಯೋಗ ಖಾತ್ರಿ ಯೋಜನೆ. ರೈತರ ಭತ್ತದ ಬೆಳೆ ಕಟಾವು ಬಂತೆಂದರೆ ಸಾಕು, ಅವರಿಗೆ ಕಣ ಮಾಡುವುದೇ ಬಹುದೊಡ್ಡ ಸಮಸ್ಯೆ. ಮಳೆಗಾಲದಲ್ಲಿ ಕೊಚ್ಚಿ ಹೋಗುವುದು, ಗಿಡಗಂಟಿ ಬೆಳೆಯುವುದು, ಹುಲ್ಲು ಬೆಳೆಯುವುದೆಲ್ಲ ಸರ್ವೇ ಸಾಮಾನ್ಯ. ಹೀಗಾಗಿ ಪ್ರತಿ ವರ್ಷವೂ ಬೆಳೆ ಕಟಾವು ವೇಳೆಯಲ್ಲಿ ಕಣ ತಯಾರಿ ಮಾಡುವುದೇ ಒಂದು ಕೆಲಸವಾಗಿ ಬಿಡುತ್ತಿತ್ತು. ಆದರೆ ಇದೀಗ ಈ ಸಮಸ್ಯೆಗೆ ಉದ್ಯೋಗ ಖಾತ್ರಿ ಯೋಜನೆ ಅಂತ್ಯ ಹಾಡಿದೆ. ಉತ್ತರ ಕನ್ನಡ ಜಿಲ್ಲೆ ಬಹು ಬೆಳೆಗಳನ್ನು ಬೆಳೆಯುವಂತಹ ನಾಡಾಗಿದ್ದರೂ ಭತ್ತದ ಬೆಳೆಯಂತೂ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಕ್ಕಲುತನಕ್ಕೆ ಜಾಗದ ಸಮಸ್ಯೆಯಿಂದಾಗಿ ರೈತರು ಪರದಾಡುವಂತಾಗಿದೆ. ಹೀಗಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಅಂದಾಜು 2,40,000 ರೂಪಾಯಿ ಸಹಾಯಧನ ನೀಡಲಾಗುತ್ತಿದ್ದು, ಇದು ಸಮುದಾಯ ಒಕ್ಕಲು ಕಣ ನಿರ್ಮಾಣಕ್ಕೆ ಅನುಕೂಲವಾಗಿದೆ. ಈಗಾಗಲೇ SIRSI ತಾಲೂಕಿನ ಮೇಲಿನ ಓಣಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಗೆಹಳ್ಳಿ ಹಾಗೂ ಮೇಲಿನ ಓಣಿಕೇರಿ ಗ್ರಾಮದಲ್ಲಿ 2023-24ನೇ ಸಾಲಿನಲ್ಲಿ ತಲಾ 2,40,000 ರೂಪಾಯಿ ವೆಚ್ಚದಲ್ಲಿ ಒಕ್ಕಲು ಕಣ ನಿರ್ಮಿಸಲಾಗಿದ್ದು, ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ಮಳೆಗಾಲ ಮುಗಿಯುವ ವೇಳೆಗೆ ಒಕ್ಕಲು ಕಣ ಮಾಡಲು ಭೂಮಿ ತಂಪಾಗಿರುತ್ತಿತ್ತು. ಅಲ್ಲದೆ ಪ್ರತಿ ವರ್ಷ ನೆಲ ಸಮಗೊಳಿಸಿ ಒಕ್ಕಲುತನ ಮಾಡಲು ವಿಳಂಬವಾಗುತ್ತಿತ್ತು. ಆದ್ರೀಗ ಉದ್ಯೋಗ ಖಾತ್ರಿಯಡಿ ನಮಗೆ ಅನುಕೂಲ ಕಲ್ಪಿಸಿದೆ ಎಂದು ಫಲಾನುಭವಿಗಳಾದ ಮಾದೇವ್, ಶ್ರೀಧರ್, ಗಣಪತಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಈ ಒಕ್ಕಲು ಕಣ ಸಂಪೂರ್ಣ ಕಾಂಕ್ರೀಟ್ ಮಯವಾಗಿದ್ದು, ನೀರು ಬೇಗ ಆವಿಯಾಗುವುದರಿಂದ ಜೊತೆಗೆ ಸುತ್ತಲೂ ಕಟ್ಟೆ ಕಟ್ಟಿರುವುದರಿಂದ ಭತ್ತವು ಸುರಕ್ಷಿತವಾಗಿರುತ್ತದೆ. ಅಲ್ಲದೆ ಭತ್ತದ ಕೊಯ್ಲಿನ ನಂತರ ಅಡಿಕೆ ಕೊಯ್ಲು ಆರಂಭವಾಗುತ್ತಿದ್ದು, ಅಡಿಕೆ ಒಣಗಿಸಲು ಹಾಗೂ ಬೇಳೆಕಾಳುಗಳನ್ನು ಒಣಗಿಸಲು ಸಹ ಇಲ್ಲಿನ ಗ್ರಾಮಸ್ಥರಿಗೆ ಅನುಕೂಲವಾಗಿದೆ.